ನಮಗೆ ಅಥವಾ ನಮ್ಮ ಮನೆಯವರಿಗೆ ತುರ್ತಾಗಿ ಆರೋಗ್ಯ ಸಮಸ್ಯೆ ಕಂಡುಬಂದಲ್ಲಿ ನಾವು ದೇವರನ್ನ ನೆನಪು ಮಾಡ್ಕೋತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಮೊದಲು ಆಂಬುಲೆನ್ಸ್ನ ಮಾತ್ರ ನೆನಪು ಮಾಡಿಕೊಂಡು ಕರೆ ಮಾಡ್ತೀವಿ. ಏಕೆಂದರೆ ಆಂಬುಲೆನ್ಸ್ ಚಾಲಕರು ಸೂಕ್ತ ಸಮಯಕ್ಕೆ ಧಾವಿಸಿ ನಮ್ಮನ್ನು ಆಸ್ಪತ್ರೆ ದಾಖಲಿಸುತ್ತಾರೆ ಅಂತ. ಆದರೆ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಬೇರೆಯವರ ಪ್ರಾಣವನ್ನು ಉಳಿಸುತ್ತಿದ್ದ ಆಂಬುಲೆನ್ಸ್ ಡ್ರೈವರ್ ಜೀವನದಲ್ಲಿ ವಿಧಿ ಆಟವಾಡಿದೆ. ಹೌದು, ಗೌರಿಬಿದನೂರು ತಾಲೂಕಿನ ಕಲ್ಲಿನಾಯಕನಹಳ್ಳಿ ಗ್ರಾಮದ ನಿವಾಸಿ ಇಪ್ಪತ್ತೈದು ವರ್ಷ ವಯಸ್ಸಿನ ಕಾರ್ತಿಕ್ ಎಂಬಾತ ಗೌರಿಬಿದನೂರು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಬಳಿ ಸ್ವಂತ ಆಂಬುಲೆನ್ಸ್ ಇಟ್ಟುಕೊಂಡು ಚಾಲಕನಾಗಿ ಕೆಲಸ ಮಾಡುತ್ತಿದ್ದ. ಗುರುವಾರ ರಾತ್ರಿ ಕೆಲಸ ಮುಗಿಸಿಕೊಂಡು ಸ್ನೇಹಿತರು ಮಾತನಾಡಿಸಿಕೊಂಡು ತನ್ನ ಊರಿಗೆ ತೆರಳಿದ್ದಾನೆ. ಆದರೆ ಮಧ್ಯರಾತ್ರಿ ಆದರೂ ಮನೆಗೆ ಬಂದಿರುವುದಿಲ್ಲ. ಗಾಬರಿಗೊಂಡ ಕಾರ್ತಿಕ್ನ ಮನೆಯವರು ಫೋನ್ ಮಾಡಿದ್ದಾರೆ. ಫೋನ್ ಸ್ವಿಚ್ ಆಫ್ ಬಂದಿದೆ. ಬಳಿಕ ಶುಕ್ರವಾರ ಮಧ್ಯಾಹ್ನ ಬಸವಪುರ ಗ್ರಾಮದ ಮೋರಿಯ ಕೆಳಗಡೆ ನುಜ್ಜುಗುದ್ದಾಗಿರುವ ತನ್ನ ದ್ವಿಚಕ್ರ ವಾಹನದ ಜೊತೆ ಕಾರ್ತಿಕ್ನ ಮೃತದೇಹ ಪತ್ತೆಯಾಗಿದೆ. ರಾತ್ರಿ ಗೌರಿಬಿದನೂರಿನಿಂದ ತನ್ನ ಊರಿಗೆ ಹೋಗುವ ವೇಳೆ ಅಪಘಾತವಾಗಿರಬಹುದು ಅಥವಾ ಯಾವುದಾದರೂ ವಾಹನ ಹಿಂಬದಿಯಿಂದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿರಬಹುದು ಎಂದು ಕೇಳಿಬಂದಿದೆ. ಸ್ಥಳಕ್ಕೆ ಮಂಚೇನಹಳ್ಳಿ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಏನೇ ಆಗಲಿ, ಸಮಯ ಲೆಕ್ಕಿಸದೆ ತನ್ನ ಜೀವ ಪಣಕ್ಕಿಟ್ಟು ಬೇರೆಯವರ ಪ್ರಾಣ ಕಾಪಾಡುತ್ತಿದ್ದ ಆಂಬ್ಯುಲೆನ್ಸ್ ಡ್ರೈವರ್ ಕಾರ್ತಿಕ್ ಅಪಘಾತದಲ್ಲಿ ಕೊನೆಯುಸಿರೆಳೆದಿದ್ದು ನಿಜಕ್ಕೂ ದುರಾದೃಷ್ಟಕರ ಸಂಗತಿ. ಹರೀಶ್, R news Kannada.